ದಿನಾಂಕ 19/5/2024ರಂದು ಹಿರಿಯ ವಕೀಲರಾದ ಎಂ,ಶಿವಪ್ರಕಾಶ್ ಮತ್ತು ತಾಲೂಕು ಸಣ್ಣ ರೈತರ ಪತ್ರಿಕಾಗೋಷ್ಠಿ ಕರೆದಿದ್ದು, ಈ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಹೈಕೋರ್ಟ್ ಹಿರಿಯ ವಕೀಲರಾದ ಎಂ,ಶಿವಪ್ರಕಾಶ್, ನಾನು ಉಚ್ಚ ನ್ಯಾಯಾಲಯದಲ್ಲಿ ಅಭ್ಯಾಸ ಮಾಡುತ್ತಿದ್ದು, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಬರುತ್ತಿದ್ದೇನೆ. ಈಗ ತಮ್ಮ ಮುಂದೆ ಹೇಳುವ ವಿಚಾರ, ಈ ಅರಣ್ಯಾಧಿಕಾರಿ ಮತ್ತು ಇವರ ಸಹಪಾಠಿಗಳು ಮಾಡಿರುವಂತಹ ಘನಘೋರವಾದಂತಹ ಅಪರಾಧ ಮತ್ತು ಕೃತ್ಯ. ಈ ಅರಣ್ಯವನ್ನು ಸಣ್ಣ ರೈತರಿಗೆ ಕೊಟ್ಟ ಸಾಗುವಳಿ ಪತ್ರ, ಅವರ ಜೀವನ ಆಧಾರವಾಗಿರುವಂತಹ ಜಮೀನು ಏಕಾಏಕಿಯಾಗಿ ಮರಗಳನ್ನು ಕಡಿದು ಧ್ವಂಸ ಮಾಡಿದ್ದಾರೆ. ಕಂಟೆಂಪ್ಟ್ ಅನ್ನುವುದು ಉಚ್ಚ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡುವುದಕ್ಕೆ ಉಚ್ಚಾರಣೆ ಮಾಡಬೇಕು. ಆದರೆ ಅವರು ಮಾಡದೆ ಬೇರೆ ಸಿಂಗಲ್ ಕೋರ್ಟ್ಗೆ ಆಗಿದ್ದಾಗ ಆ ಒಂದು ಅಂಶ ಕಾನೂನು ತಪ್ಪು ಎನ್ನುವುದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನಗಂಡ ಅದನ್ನು ಅಡ್ಮಿಟ್ ಮಾಡಿದ್ದಾರೆ. ಮತ್ತೆ ಈ ವಿಚಾರಣೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮಾಡಿ ತಪ್ಪು ಮಾಡಿದ್ದೇನೆ. ಉಚ್ಚ ನ್ಯಾಯಾಲಯ ಕೊಟ್ಟಿರುವಂತಹ ಮಧ್ಯಂತರ ಆಜ್ಞೆಯನ್ನು ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲ್ ಆಗಿ ಕಡಿದಿದ್ದಾರೆ ಅನ್ನುವುದು ಸಾಬೀತಾದರೆ ಅದಕ್ಕೆ ಶಿಕ್ಷೆ ಆಗುವುದು 100ಕ್ಕೆ 100% ಸತ್ಯ. ರೈತ ಮುಖಂಡರಾದ ಗೋಪಾಲ್, ಪಿಆರ್ ಸೂರ್ಯನಾರಾಯಣ, ಸತ್ಯನಾರಾಯಣ, ಗೋಪಾಲ್ ರೆಡ್ಡಿ, ಇಂಜಿನಿಯರ್ ನಾರಾಯಣಸ್ವಾಮಿ, ನವೀನ್ ಪಾತಕೋಟೆ, ಶಿವಣ್ಣ, ನಜೀರ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಅಂತ ಇದ್ದು ಬಂದು ಏಕಾಏಕಿ ಆ ಮರಗಳನ್ನೆಲ್ಲಾನು, ಬೆಳೆದಂಥ ಮಾವು ತೋಪು, ಮಾವು ಗಿಡಗಳು, ಅವ್ರ ಜೀವನಾಧಾರವಾಗಿರುವಂಥ ತೋಪುಗಳೆಲ್ಲ ಕಡಿದು ಧ್ವಂಸ ಮಾಡಿ ಈ ಪೊಲೀಸು ಮತ್ತೆ ಈ ಒಂದು ಜಿಲ್ಲಾಧಿಕಾರಿಗಳು ಇವನು ಕುಮ್ಮಕ್ಕು ಕೊಡ್ತಿದ್ದಾರೆ. ನಾನು ನೇರವಾಗಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕ್ತೀನಿ.
ಇವತ್ತು ಸಭೆಯನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು.
ನ್ಯಾಯಾಂಗ ನಿಂದನೆ ಅಂತ ಈ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅದು ನಡೀತಾ ಇತ್ತು. ಆದರೆ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅದನ್ನ ವಿಚಾರಣೆ ಮಾಡಬೇಕು ಅಂತ ಮತ್ತೆ ಬೇರೆ ಜಡ್ಜಿಗೆ ಅದನ್ನು ವಹಿಸ್ಕೊಟ್ರು. ಅದು ತಪ್ಪು, ಕಾನೂನಲ್ಲಿ ತಪ್ಪು ಅಂತ ನಾನು ಅದನ್ನ ಸರ್ವೋಚ್ಚ ನ್ಯಾಯಾಲಯ, ಅಂದರೆ ಸುಪ್ರೀಂ ಕೋರ್ಟ್ ತೆಗೆದುಕೊಂಡು ಹೋದೆ. ಅಲ್ಲಿ ವಾದ ವಿವಾದ ಆಯಿತು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಜಸ್ಟಿಸ್ ಗವಾಯ್ ಅವರು ಆತನು ಒಂದು ಮಧ್ಯಂತರ ಆಜ್ಞೆ ಇದ್ದು ಗುಲ್ಜಾರ್ ಪಾಷಾ ಅವ್ರ ಕೇಸ್ನಲ್ಲಿ ಮರ ಕಡ್ದಿರೋದು ಉದ್ದೇಶಪೂರ್ವಕವಾಗಿ, intentional and it is disrespect to the court order ಅನ್ನೋ ಒಂದು ವಿಚಾರನ ಅವ್ರು ವ್ಯಕ್ತಪಡಿಸಿ ಅಡ್ಮಿಟ್ ಮಾಡಿ ಇಲ್ಲಿನ ಅರಣ್ಯಾಧಿಕಾರಿ ಆದಂಥ ಏಡುಕೊಂಡಲು ಮತ್ತೆ ಅವರ ಆ ಸಹೋದ್ಯೋಗಿಗಳಿಗೆ ನೋಟಿಸ್ ಕೊಟ್ಟು ಉಚ್ಚ ನ್ಯಾಯಾಲಯದ ಮುಂದೆ ಹಾಜರಾಗಲಿಕ್ಕೆ ಆದೇಶ ಮಾಡಿದ್ದಾರೆ. ಈತನು ಮಾಡಿರುವಂಥದ್ದು ಕಂಟೆಂಪ್ಟ್ ಅನ್ನೋದು ಉಚ್ಚ ನ್ಯಾಯಾಲಯದಲ್ಲಿ ಇಲ್ಲಿ ತೀರ್ಮಾನ ಮಾಡಲಿಕ್ಕೆ ವಿಚಾರಣೆ ಮಾಡಬೇಕಿತ್ತು. ಆದರೆ ಅವ್ರು ಮಾಡ್ದಿರ ಅದು ಬೇರೆ ಸಿಂಗಲ್ ಕೋರ್ಟ್ಗೆ ಹಾಕಿದ್ರಿಂದ ಆ ಒಂದು ಅಂಶ ಕಾನೂನಲ್ಲಿ ತಪ್ಪು ಅನ್ನೋದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನಗಂಡು ಅದನ್ನ ಅಡ್ಮಿಟ್ ಮಾಡಿದ್ದಾರೆ. ಮತ್ತೆ ಇದು ವಿಚಾರಣೆ ಸರ್ವೋಚ್ಚ ನ್ಯಾಯಾಲಯ ಮಾಡಿ ತಪ್ಪು ಮಾಡಿದ್ದಾನೆ, ಉಚ್ಚ ನ್ಯಾಯಾಲಯ ಕೊಟ್ಟಿರುವಂಥ ಮಧ್ಯಂತರ ಆಜ್ಞೆನ ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲ್ ಆಗಿ ಕಡ್ದಿದ್ದಾರೆ ಅನ್ನೋದು ಇದು ಸಾಬೀತಾದರೆ ಅದಕ್ಕೆ ಶಿಕ್ಷೆ ಆಗೋದು ಇದು 100ಕ್ಕೆ 100% ಅದು ಸತ್ಯ ಹಾಗೆ ಆಗುತ್ತೆ. ಚೀಟಿ ಮತ್ತು ಅರಣ್ಯ ಗೋಮಾಳ ಅನ್ನೋದು ಇವೆಲ್ಲ ಇಂಡೀಕರಿಸಿ ಮಾಡುವಂಥದ್ದು ಸರ್ಕಾರದ ಹೊಣೆ. ಈ ಸರ್ಕಾರ, ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಇದು ಕಂದಾಯ ಸಚಿವರು ಮತ್ತು ಮಾನ್ಯ ಇದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದು ತೀರ್ಮಾನ ಮಾಡೋವರೆಗೂ ಮುಟ್ಟಬಾರ್ದು, ಮಾಡಬಾರ್ದು ಅಂತ. ಆದರೂ ಅವರ ಒಂದು ಆದೇಶ ಉಲ್ಲಂಘಿಸಿ ಮಾಡಿರುವಂಥದ್ದು ಅದು ಆತನ ಒಂದು ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿರುವಂಥ ದುರಾಡಳಿತ ಮತ್ತು ಅಧಿಕಾರ ದುರುಪಯೋಗ ಅಷ್ಟೇ. ಉಪಯೋಗ ಮಾಡ್ಕೊತಾರೆ ಮತ್ತು ಅಧಿಕಾರನ ಅವರು ದುರ್ಬಳಕೆ ಮಾಡ್ಕೊತಾರೆ. ಅದಕ್ಕೆ ನಮ್ಮ ರೈತರು ಅದಕ್ಕೆ ಉತ್ತರ ಕೊಟ್ಟು ಅದು ಮಾಡಬಾರ್ದು ಅನ್ನೋ ಒಂದು ಚಳುವಳಿ ಮಾಡಲಿಕ್ಕೆ ಇವಾಗ ಹಿಡಿದಿದ್ದಾರೆ. ಸರ್ಕಾರ ಅಂತಿಮವಾಗಿ ಏನು ತೀರ್ಮಾನ ತಗೊಳ್ತೋ ಆ ತೀರ್ಮಾನಕ್ಕೆ ಇಲಾಖೆನೂ ಬದ್ಧ ಆಗಬೇಕು, ರೈತರು ಬದ್ಧ ಆಗಬೇಕು, ಸಣ್ಣ ರೈತಾಪಿ ಜನರು ಅದಕ್ಕೆ ತಲೆಬಾಗಬೇಕಾಗತ್ತೆ. ಅದಾಗೋವರೆಗೂ ಅವರು ಈ ಬೆದರಿಕೆ ಹಾಕೋದಾಗಲಿ ಇಲ್ಲ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಲಿ ಇನ್ನೊಂದು ಇನ್ನೊಂದು ಮಾಡಬಾರ್ದು. ಪೊಲೀಸವ್ರಿಗೆ ನಾನು ಮತ್ತೆ ಪುನಃ ಈ ಒಂದು ವಿಚಾರ ಹೇಳೋದೇನೆಂದರೆ, ಈ ಪತ್ರಿಕೋದ್ಯಮಗಳ ಮುಂದೆ ಪೊಲೀಸ್ ಇಲಾಖೆಯಲ್ಲಿ ಯಾವ್ದನ ಒಂದು ಕೃತ್ಯ ಆದಲ್ಲಿ, ಅದೇನು ಮರ್ಡರ್ ಆಗ್ಬೋದು ಇಲ್ಲ ಇನ್ನೊಂದು ಕೃತ್ಯ ಆಗ್ಬೋದು, ಆಗ ಅದು ಸಮಾಜ ವಿರೋಧಿ ಆದಂಥ ಕೃತ್ಯ ಆದಲ್ಲಿ ಹೋಗಬೇಕು. ಇಲ್ಲಿ ಒಬ್ಬ DFO ಆದವರು ಒಂದು ಅರ್ಜಿ ಕೊಟ್ಟು ಇದು ನಮ್ಮ ರಕ್ಷಣೆ ಕೊಡಿ ಅಂದರೆ ದಯವಿಟ್ಟು ಪೊಲೀಸವರು ಹೋಗಬಾರ್ದು.
ಭೂಮಿಯಲ್ಲಿ ಸಾగు ಮಾಡ್ತಾ ಇದ್ದಾರೋ ಅಂಥವರಿಗೆ ಈ ದೇಶದಲ್ಲಿ ಆಹಾರ ಉತ್ಪಾದನೆ ಹೆಚ್ಚಾಗಬೇಕು ಅಂತಕ್ಕಂಥ ಕಾರಣಕ್ಕಾಗಿ ನಾವು ಇನ್ನೊಂದು ದೇಶಗಳ ಮುಂದೆ ಕೈ ಒಡ್ಡುವಂಥದ್ದು ಆಗಬಾರ್ದು ಅಂತೇಳಿ ಬಡವರಿಗೆ, ದಲಿತರಿಗೆ, ಈ ರೀತಿಯಾದಂಥ ಜನಕ್ಕೆ ಭೂಮಿ ಹಂಚಿಕೆ ಮಾಡಬೇಕು ಅಂತಕ್ಕಂಥ ಅನೇಕ ಭೂ ಸುಧಾರಣಾ ಕಾನೂನುಗಳನ್ನು ಜಾರಿಗೆ ತಂದರು. ಅದರ ಭಾಗವಾಗಿಯೇ ಲೀಗಲ್ ಆಗಿ ಯಾರು ಉಳುಮೆ ಮಾಡ್ತಾ ಇದ್ದಂಥ ರೈತರಿದ್ರು ಅವರು ಅರ್ಜಿಗಳನ್ನು ಹಾಕ್ಕೊಂಡು ಅದಕ್ಕೆ ಲ್ಯಾಂಡ್ ಗಾರ್ಡ್ ಕಮಿಟಿ ಸರ್ಕಾರನೇ ರಚನೆ ಮಾಡಿ ಕಾನೂನುಬದ್ಧವಾಗಿ ಲೀಗಲ್ ಆಗಿ ಇವತ್ತು ಕಮಿಟಿಗಳನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಅದರ ಮುಖಾಂತರ ಹಂಚಿಕೆ ಮಾಡಿರ್ತಕ್ಕಂಥದ್ದು. ರೈತರು ಯಾರೂ ಕೂಡ ಎಲ್ಲ ಬಜಾರಲ್ಲಿ ಇವತ್ತು ಸಾಗುವಳಿ ಚೀಟಿಗಳನ್ನು ತಗೊಂಡು ಬಂದಿರತಕ್ಕಂಥವ್ರು ಯಾರೂ ಇಲ್ಲ ಇಲ್ಲಿ. ಈ ರೀತಿ ಲೀಗಲ್ ಆಗಿ 6-7 ದಶಕಗಳ ಕಾಲ ಉಳುಮೆ ಮಾಡಿಕೊಂಡು ಮರಗಳನ್ನು ಬೆಳೆಸಿ ಪ್ರಕೃತಿಗೆ ಮತ್ತೊಂದು ಕಡೆಗೆ ದೇಶಕ್ಕೆ ಎಲ್ಲ ರೀತಿಯಾದಂಥ ಸಂಪತ್ತನ್ನ ಸೃಷ್ಟಿ ಮಾಡಿದಂಥ ಈ ರೈತರನ್ನ ಏಕಾಏಕಿ ಸರ್ಕಾರದ ಗಮನಕ್ಕಿಲ್ಲದೆ, ರೈತರ ಗಮನಕ್ಕಿಲ್ಲದೆ ಇವತ್ತು ಎಲ್ಲೋ ಒಂದು ಗಡಿಯಲ್ಲಿ ಯುದ್ಧ ಮಾಡುವಂಥ ರೀತಿಯಲ್ಲಿ ಪೊಲೀಸರನ್ನ ಇವತ್ತು ಬಳಸಿಕೊಂಡು, ಪೊಲೀಸ್ ಪವರನ್ನು ಬಳಸಿಕೊಂಡು ಅರಣ್ಯಾಧಿಕಾರಿಗಳು ಕಳೆದ ಆಗಸ್ಟ್ 2023ರಲ್ಲಿ ಸುಮಾರು ಶ್ರೀನಿವಾಸಪುರ ತಾಲೂಕಿನಲ್ಲಿ 3,500 ಎಕರೆ ಭೂಮಿಗಳನ್ನು ಇವತ್ತು ರೈತರನ್ನ ಒಕ್ಕಲೆಬ್ಬಿಸಿ ಆ ಬೆಳೆಗಳೆಲ್ಲ ನಾಶ ಮಾಡಿದ್ದಾರೆ ಏನಿದೆ. ಇವತ್ತು ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಹೋರಾಟ ಸಮಿತಿಗಳು ಹೋರಾಟ ಮಾಡಿದ ಪರಿಣಾಮ ಸರ್ಕಾರ ಕಾರಣಕ್ಕೂ ರೈತರು ಇವತ್ತು ಉಳುಮೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ರೀತಿಯಲ್ಲಿ ಲೀಗಲ್ ಆಗಿದ್ದಾವೆ. ಹಾಗಾಗಿ ಅದನ್ನು ಜಂಟಿ ಸರ್ವೆ ಮಾಡೋ ತನಕ ಯಾವುದೇ ರೈತರಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ತೀರ್ಮಾನ ಮಾಡಿದೆ. ಆದರೆ ಇವತ್ತು ಅಂಥ ಒಂದು ಜಂಟಿ ಸರ್ವೆ ಆಗದೇನೆ ಜಿಲ್ಲೆಯಲ್ಲಿ ಇನ್ನೂ ನಾವು ಕಳೆದ 2-3 ತಿಂಗಳಿಂದ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಮಾವೇಶ ಮಾಡಿದ್ದೀವಿ, ಅಲ್ಲೇ ಹೋರಾಟ ಮಾಡಿ ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಇನ್ನೂ ಜಂಟಿ ಆದೇಶ ಆಗಿದೆ, ಆದ್ರೆ ನಾವು ಸರ್ವೆ ಮಾಡಿಲ್ಲ. ಮಾಡೋ ತನಕ ನಿಮ್ಗೆ ಯಾವುದೇ ತೊಂದರೆ ಕೊಡಲ್ಲ ಅಂತ ಹೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ಕೂಡ ಕಳೆದ 2 ತಿಂಗಳಿಂದ ತಾಲೂಕಲ್ಲಿ ಸುಮಾರು ಒಂದು 7-8 ಕಡೆ ಹಿಂದೆ ಮರ ಹೊಡೆದಂತ ಯಾವೆಲ್ಲ ಲ್ಯಾಂಡ್ಸ್, ರೈತರ ಲ್ಯಾಂಡ್ಸ್ ಇತ್ತು, ಇವತ್ತು ಅವನು ಅಲ್ಲಿ ಡೋಸರ್ ಮಾಡಿ ಟ್ರಂಚ್ಗಳು ಹಾಕಿ ಮತ್ತೆ ಗುಣಿ ಇವತ್ತು ಹೊಸದಾಗಿ ಗಿಡ ಬೆಳೆಸಬೇಕಾದಂತ ಎಲ್ಲ ಇದನ್ನು ಮಾಡಿದ್ದಾರೆ. ಸೊ ಅದರ ಉದ್ದೇಶ ಏನಂತಂದ್ರೆ ಅವನು ಒಂದು ಸರ್ಕಾರಕ್ಕೆ ಲೆಕ್ಕ ತೋರಿಸ್ಬೇಕಾಗಿತ್ತು. ಏನು ವರ್ಲ್ಡ್ ಬ್ಯಾಂಕ್ ಇಂದ ಮತ್ತು ಬೇರೆ ಬೇರೆ ಕಡೆಯಿಂದ ಹಣ ಅಲಾಟಾಗಿ ಬಂದಿದ್ದಂಥ ಹಣವನ್ನು ಖರ್ಚು ಮಾಡಬೇಕಾಗಿತ್ತು, ಅವ್ರು ಮಾಡಿದ್ದಾರೆ. ಆದ್ರೆ ನಾವು ಈ ಸಲ ಹೇಳ್ತಾ ಇದ್ದೀವಿ, ಈಗ ಮಳೆಗಾಲ ಶುರುವಾಗಿದೆ, ಈ ಜಂಟಿ ಸರ್ವೆ ಆಗಿ ಹಿಂದೆ ನಮ್ದು ಏನು ರೈತರ ಭೂಮಿ ಇತ್ತು ಪಾಣಿಗಳಲ್ಲಿ, ಆ ರೀತಿಯಲ್ಲಿ ಅದನ್ನ ರಿಸ್ಟೋರ್ ಮಾಡೋ ತನಕ ಯಾವುದೇ ಕಾರಣಕ್ಕೂ ಇವರು ಅರಣ್ಯದ ಹೆಸರಿನಲ್ಲಿ ಇವತ್ತು ರೈತರ ಭೂಮಿಗೆ ಹೋಗಿ ಗಿಡ ನೆಡುವಂತ ಕೆಲಸಕ್ಕೆ ಹೋಗಬಾರ್ದು. ಹೋದ್ರೆ ನಾವು ಬಿಡೋದಿಲ್ಲ. ಸೊ ಅಂತ ಕಡೆ ನಾವು ಇಡೀ ನಮ್ಮ ಇವತ್ತು ಈ ಹೋರಾಟ ಸಮಿತಿ ಮತ್ತು ರೈತರೆಲ್ಲ ಹೋಗಿ ನಾವು ನಮ್ಮ ರೈತರು ಇವತ್ತು ಉಳುಮೆ ಮಾಡುವಂತ ಕೆಲಸ ಶುರು ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಗೋಪಾಲ್ ಅವರು ರೈತ ಮುಖಂಡರು ಮತ್ತೆ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿರೋರು. ಮೊನ್ನೆ DC office ಹತ್ರ ಪ್ರತಿಭಟನೆ ಆದ ಮೇಲೆ ಸರ್ವಾಧಿಕಾರಿ ವಿರುದ್ಧ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂತು. ಆದ್ರಿಂದ ಕಾನೂನಿಗೆ ಗೌರವ ಕೊಟ್ಟು ನಾವು ಯಾವುದೇ ಹೋರಾಟಕ್ಕೆ ಇಳಿದಿಲ್ಲ. ಆದ್ರೂ ಅವರು ಕಾನೂನಿಗೆ ಗೌರವ ಕೊಡದೆ ಈ ಸಂದರ್ಭದಲ್ಲೂ ಪ್ರಾರಂಭ ಮಾಡಿದ್ದಾರೆ. ಇದು ಕಾನೂನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಈಗಲೂ 6ನೇ ತಾರೀಕುವರೆಗೂ ಕೋಡ್ ಆಫ್ ಕಂಡಕ್ಟ್ ಏನಿರುತ್ತೋ ಅಲ್ಲಿವರೆಗೂ ನಾವೇನು ಮಾಡೋದಿಲ್ಲ. 10ನೇ ತಾರೀಕು ಒಳಗಡೆ ಸರ್ಕಾರ ಶ್ರೀನಿವಾಸಪುರಕ್ಕೆ ಬಂದು ಇಲ್ಲಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ, ಅರಣ್ಯ ಇಲಾಖೆ ಮಾಡಿರ್ತಕ್ಕಂಥ ಅನ್ಯಾಯದ ಬಗ್ಗೆ ರೈತರಿಗೆ ನ್ಯಾಯ ಕೊಡದೇ ಇದ್ರೆ 10ನೇ ತಾರೀಕು ಮೇಲೆ ನಾವೀಗ ತೀರ್ಮಾನ ಮಾಡ್ತೇವೆ. ಇಲ್ಲಿ ನಿರಂತರವಾದಂಥ ಹೋರಾಟ, ಸರ್ಕಾರ ಇಲ್ಲಿ ಬರುವವರೆಗೂ ಹೋರಾಟ ಮುಂದುವರಿಸ್ತೀವಿ, ನ್ಯಾಯ ಸಿಕ್ಕುವವರೆಗೂ ಇಲ್ಲಿ ಹೋರಾಟ ಮಾಡ್ತೀವಿ. ಮತ್ತೆ 12 ಕೋಟಿ ರೂಪಾಯಿ ಶ್ರೀನಿವಾಸಪುರ ತಾಲೂಕಲ್ಲಿ ಅರಣ್ಯ ಇಲಾಖೆ ಈಗಾಗಲೇ ಲೆಕ್ಕಗಳು ತೋರಿಸ್ತಾ ಇದೆ. ಆ 12 ಕೋಟಿ ಬಗ್ಗೆ ಎನ್ಕ್ವೈರಿ ಆಗಬೇಕು, ಎಲ್ಲಿ ಖರ್ಚು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನವೇ ಎನ್ಕ್ವೈರಿ ಆಗಬೇಕು ಅಂತಕ್ಕಂಥ ಡಿಮ್ಯಾಂಡು ಇದರಲ್ಲಿ ಸೇರಿಸ್ತೀವಿ. ಜೊತೆಗೆ ಏನ್ 23,000 ಎಕರೆ ಏಕಾಏಕಿ ಇಂಡೀಕರಣ ಮಾಡಿದಾರೋ ಅದು ಮತ್ತೆ ರೈತರ ಹೆಸರು ಬರುವವರೆಗೂ ಹೋರಾಟ ಮುಂದುವರಿಸ್ತೀವಿ. ಹೋರಾಟ ಅಂತೂ ನಿಲ್ಲುವುದಿಲ್ಲ. ಯಾವ ಸರ್ವಾಧಿಕಾರಿ ಈ ಜಿಲ್ಲೆಯಲ್ಲಿ ಸರ್ವಾಧಿಕಾರ ಮಾಡೋದಕ್ಕೂ ಬಿಡುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಈ ಕಾನ್ಸ್ಟಿಟ್ಯೂಷನ್ ಒಳಗಡೆ ಜನಸಾಮಾನ್ಯರಿಗೆ ಸಿಗ್ತಕ್ಕಂಥ ಹಕ್ಕುಗಳನ್ನ ಮೊಟಕು ಮಾಡತಕ್ಕಂಥ, ಕಸೀತಕ್ಕಂಥ ಅವ್ರು ಯಾರೇ ಬಂದ್ರೂ ಅವ್ರ ಬುದ್ಧಿ ಕಲಿಸ್ತೀವಿ ಅಂತಕ್ಕಂಥದ್ದನ್ನ ಈ ಎಚ್ಚರಿಕೆ ಮುಖಾಂತರ ಹೇಳ್ತೀವಿ.
ಜನಪ್ರತಿನಿಧಿಗಳ ಬಗ್ಗೆ ಈಗ ಮಾತಾಡದೇ ಇರೋದು ಬಹಳ ಉತ್ತಮ ಮತ್ತೆ ಬಹಳ ಆರೋಗ್ಯಕರ. ಕಾರಣ ಅಂದ್ರೆ, ಜನಪ್ರತಿನಿಧಿಗಳು ಈಗ ರಾಜ್ಯದಲ್ಲಾಗ್ಬೋದು, ನಮ್ಮ ಜಿಲ್ಲೆಯಲ್ಲಾಗ್ಬೋದು, ಇವನ್ನೆಲ್ಲ ತಂದು ಬೇರೆ ಕಡೆಯಿಂದ ತಂದು ಇಲ್ಲಿ ಅವ್ರು ಬಿತ್ತನೆ ಮಾಡ್ದಂಗೆ ಮಾಡಿದ್ದಾರೆ ಹೊರತು ಜನಗಳ ಮಧ್ಯದಿಂದ ಬೆಳೆದಂಥ ಜನಪ್ರತಿನಿಧಿಗಳು ಇಲ್ಲ.
ನಮ್ಮ ಹೋರಾಟ ಸಮಿತಿಯ ಅಧ್ಯಕ್ಷರು ಈ ತಾಲೂಕಿನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಪದೇ ಪದೇ ಏನು ತಪ್ಪುಗಳು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತಾರೆ ಸರ್. ದಯವಿಟ್ಟು ಅದನ್ನು ಮಾತಾಡ್ತೀನಿ.
ನೋಡಿ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಾವು ಬಗರ್ ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬಗ್ಗರು ಸಮಿತಿಯ ಅಧ್ಯಕ್ಷರಾಗಿದ್ದೀನಿ ಶ್ರೀನಿವಾಸಪುರದಲ್ಲಿ. ನಾನು ಸರ್ಕಾರದಲ್ಲಿ 30/5/2022ರಲ್ಲಿ ಒಂದು ಆದೇಶ ಮಾಡಿಸಿದ್ದೀನಿ. ಶ್ರೀನಿವಾಸಪುರ ತಾಲೂಕು ಕಂದಾಯ ಭೂಮಿಗಳನ್ನು ಅಕ್ರಮವಾಗಿ ಅರಣ್ಯಗೆ ನಮೂದು ಮಾಡಿದ್ದಾರೆ, ಇದು ಅಕ್ರಮ, ಅವ್ರ ಮೇಲೆ ಕ್ರಮ, ತಹಸೀಲ್ದಾರ್ ಮೇಲೆ ಕ್ರಮ ತೆಗೋಬೇಕಂತ ದೂರು ಕೊಟ್ಟಿದ್ರೆ 2 ವರ್ಷ ಆದ್ರೂ ಮೀಟಿಂಗ್ AC ಮುಖಾಂತರ ಮಾಡಬೇಕಂತ ಸರ್ಕಾರ ಹೇಳಿದ್ರು, ತಹಶೀಲ್ದಾರ್ ಮುಖಾಂತರ ಮಾಡಿ ಮುಚ್ಚಾಕೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆ ಸರ್ಕಾರ ಹೇಳ್ದಂಗೆ AC ಮುಖಾಂತರ ತನಿಖೆ ಮಾಡಬಾರ್ದು, ಸರ್ಕಾರಕ್ಕೆ ವರದಿ ಕೊಡ್ತಾ ಇಲ್ಲ, ಇದ್ರ ಮುಚ್ಚಾಕೋ ಹುನ್ನಾರ ಸರ್ಕಾರದಿಂದ ನಡೀತಾ ಇದೆ. ಅದನ್ನ ನಾನು ಪ್ರಶ್ನೆ ಮಾಡೋದಂತೆ, ಸರ್ಕಾರ ಯಾರ ಮೇಲೆ ನಿರ್ದೇಶನ ಕೊಟ್ಟಿದೆ ಅವ್ರ ಮೂಲಕ ತನಿಖೆ ಮಾಡಿ ವರದಿ ಕೊಡ್ತೀರ, ಇವರು ತಪ್ಪಿಸ್ಕೊಳ್ತಾ ಇದ್ದಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ನಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋ ಅಪೀಲ್ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಆಗಬೇಕು, AC ವರಿಂದನೇ ಆಗಬೇಕು.
ಹೋರಾಟದ ದಿನ ಅವತ್ತು DC ಬಂದು ಹೇಳಿದ್ದಾರೆ, AC ಹೇಳಿದ್ದಾರೆ, ಎನ್ಕ್ವೈರಿ ಆಗ್ತಾ ಇದೆ ಅಂತ. ಅದನ್ನ ತುರ್ತಾಗಿ ಕೊಡಬೇಕು, ಇಲ್ಲ
ತುರ್ತಾಗಿ AC ಅವರು ಕೊಡ್ಬೇಕು ಅಂತ AC ಕೊಡ್ದೇನೆ ಮುಚ್ಚಾಕ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ DO letter ಬಂದಿದೆ ಸರ್, DO letter ಬಂದ.
ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನಿವತ್ತು ಒಬ್ಬ ರೈತ ಅಕ್ರಮವಾಗಿ ಒಂದು ಭೂಮಿಯಲ್ಲಿ ಸ್ವಾಧೀನ ಇದ್ರೂ ಸಹ, ಆದ್ರೆ ಆ ಭೂಮಿಯಿಂದ ತೆರವು ಮಾಡಬೇಕಾದ್ರೆ ಅವನು ಕಾನೂನಾತ್ಮಕವಾಗಿ ತೆರವು ಮಾಡಬೇಕಾಗಿತ್ತು. ಯಾಕೆಂತಂದ್ರೆ ಅವನಿಗೆ ನೋಟಿಸ್ ಕೊಡಬೇಕಾಗಿತ್ತು, ಅವನಿಗೆ ಸಮಯ ಕೊಡಬೇಕಾಗಿತ್ತು, ಅವನ ದಾಖಲೆಗಳು ಒದಗಿಸೋದಕ್ಕೆ ಒಂದು ಸಮಯ ಕೊಟ್ಟು ಅವನಿಗೆ ನೋಟಿಸ್ ಕೊಟ್ಟು ತೆರವು ಮಾಡಬೇಕಾಗಿತ್ತು. ಇವರು ಏಕಾಏಕಿ ಒಂದು ಒಂದು ರೀತಿಯಲ್ಲಿ ಏನೋ ಭಯೋತ್ಪಾದಕರ ರೀತಿಯಲ್ಲಿ ಬಂದು ರೈತನ ಅಲ್ಲಿದ್ದಂಥ ಬೆಳೆ ಇರ್ಬೋದು, ಮರ ಇರ್ಬೋದು, ಎಲ್ಲಾನು ಕಡಿದು ಆ ರೈತನ ಭೂಮಿಯಿಂದ ಹೊರಗಾಕಿರುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ರೀತಿಯನ್ನೇ ಬಿಡಿಸ್ಬೇಕಾಗಿತ್ತು. ಈ ರೀತಿ ಒಂದು ಕೃತ್ಯ ಮಾಡಿರುವಂಥದ್ದು ಒಂದು ಅಪರಾಧ ಆಗಿದೆ. ಏನಿವತ್ತು ನಮ್ಮ ತಹಸೀಲ್ದಾರ್ ಅವರ ಒಂದು ಏನು ಇಂಡೀಕರಣ ಮಾಡಬೇಕು.
ಈ ತಪ್ಪು ಮಾಹಿತಿ ಕೊಟ್ಟು ಅರಣ್ಯಾಧಿಕಾರಿ ಇವ್ರನ್ನೆಲ್ಲನೂ ತಪ್ಪುದಾರಿ ಇಡಿಸಿ ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ.
ಈ ತಪ್ಪು ಹೇಳಿಕೆ ಕೊಟ್ಟಲ್ಲಿ ಒಬ್ಬ ದಂಡಾಧಿಕಾರಿ ಆದವರು, ಜಿಲ್ಲಾಧಿಕಾರಿ ಆದವರು ಅದನ್ನ ಆತನ ಒಂದು ಸ್ವಂತ ಬುದ್ಧಿಯಿಂದ ಕಾನೂನು, ರೆವಿನ್ಯೂ ಕಾನೂನು ಹಿಂಗಿದೆ, ಅವ್ರಿಗೆಲ್ಲ ಕೊಟ್ಟಿರೋ ಸಾಗುವಳಿ ಚೀಟಿ ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ, ಅದನ್ನ ಕಾನೂನುಬದ್ಧವಾಗಿ ರದ್ದು ಮಾಡಬೇಕು ಹೊರತು ನೀನು ಏಕಾಏಕಿ ಬಂದು ಇಂಡೀಕರಣ ಮಾಡಿ ಬಂದು ಇದನ್ನ ಆಕ್ರಮಿಸ್ಕೊ ಅನ್ನೋದು ತಪ್ಪಿದು. ನಾವು ಮಾಡ್ಲಿಕ್ಕೆ ನಿಮ್ಗೆ ಸಹಕಾರ ಕೊಡಲ್ಲ, ಸರ್ಕಾರದಿಂದ ಆದೇಶ ಬರಲಿ. ಸರ್ಕಾರ ಅಂದರೆ ಚೀಫ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿಯಿಂದ ಆದೇಶ ಬಂದು ನಾನು ಪಾಲಿಸ್ತೀನಿ ಅನ್ನೋದು ಆ ನಿಯಮನ ಮತ್ತು ಆ ಒಂದು ಉತ್ತರ ಕೊಡಬೇಕಿತ್ತು. ಇವರಿಬ್ಬರಿಗೂ ಆ ಒಂದು ತಿಳುವಳಿಕೆ ಜ್ಞಾನ ಇಲ್ದಿರೋದ್ರಿಂದ, ಅಂದರೆ they lack knowledge in the revenue law and as well as in the forest law. They are misguided by this so called forest officer. ಅದರಿಂದ ಈ ಅನಾಹುತ, ಈ ಒಂದು ಅಪಚಾರ ಆಗಿರೋದು. ಅದನ್ನ ಅವ್ರು ತಿಳ್ಕೊಂಡು ಮಾಡಬೇಕಿತ್ತು, ಮಾಡಿಲ್ಲ.